ಕಳಪೆ ಕಾಮಗಾರಿಯಿಂದ ನಿರ್ಮಾಣವಾದ ಬ್ರಿಡ್ಜ್ ಬಿಲ್ ಎತ್ತು ಅಸಲುವಾಗಿ ಬಣ್ಣ ಸುಣ್ಣ ಸಾರ್ವಜಕರಿಂದ ತೀರ್ವ ಆಕ್ರೋಶ ಕೆಲಸಗಾರರಿಗೆ ಕೇಳಿದರೆ ನಮಗೇನೂ ಗೊತ್ತಿಲ್ಲ ಗುತ್ತಿಗೆದಾರನ ಕೇಳಿ ಹುನಗುಂದ ಪಿಡಬ್ಲ್ಯೂಡಿ ಅಧಿಕಾರಿಗಳೇ ಎಲ್ಲಿದ್ದೀರಿ ಒಂದು ಕಾಮಗಾರಿ ಮುಗಿಸಲು ಇನ್ನೂ ಎಷ್ಟು ವರ್ಷ ಬೇಕು ಟೇಬಲ್ ಕೆಳಗೆ ಬರುವುದಷ್ಟೇ ನೋಡಬೇಡಿ ನಡೆದಿರುವ ಕಾಮಗಾರಿನೂ ವೀಕ್ಷಣೆ ಮಾಡಿ ನಿಮ್ಮಂಥ ಅಧಿಕಾರಿಗಳಿಂದ ಲಕ್ಷಾಂತರ ರೂಪಾಯಿ ಹಾನಿ ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತವಾದರೆ ಯಾರು ಹೊಣೆ ಹೌದು ವೀಕ್ಷಕರೇ ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ರಾಮವಾಡಗಿ ಬ್ರಿಡ್ಜ್ ಕಾಮಗಾರಿ ನಡೆದು ಹಲವಾರು ವರ್ಷಗಳೇ ಕಳೆದಿವೆ ಈಗಾಗಲೇ ಹುನಗುಂದ ಇಂದ ರಾಮವಾಡಗಿ ಬೇಕಮಲದಿನ್ನಿ ಚಿಂತಕಮಲದಿನ್ನಿ ಕಡಿವಾಲ ಜಾಲಕಮಲದಿನ್ನಿ ದಾಸಬಾಳ ಮನಮ್ಮಥನಾಳ ಪಾಲತಿ ಕರಡಿ ಇಸ್ಲಾಂಪೂರು ಹೋಗುವ ಸಾರ್ವಜಕರಿಗೆ ತುಂಬಾ ತೊಂದರೆ ಅನುಭವಿಸಿದ್ದಾರೆ ಮಳೆ ಬಂದ್ರೆ ಸಾಕು ಈ ರಸ್ತೆ ಬಂದಾಗಿ ಶಾಲೆಯ ಮಕ್ಕಳಿಗೆ ಹಾಗೂ ದಿನಾನಿತ್ಯ ಹೊಡಾಡುವ ಬೈಕಟೋ ಸಂಚಾರ ಮಾಡುವವರಿಗೆ ತುಂಬಾ ತೊಂದರೆಯಾಗುತ್ತೆ ಬ್ರಿಡ್ಜ್ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿ ನಿರ್ಮಾಣಗೊಂಡಿದೆ ಇನ್ನೇನು ಬಣ್ಣ ಸುಣ್ಣ ಹಚ್ಚಿ ಗುತ್ತಿಗೆದಾರ ತನ್ನ ಬಿಲ್ ಪಾಸ್ ಮಾಡಿಕೊಂಡು ಗಟ್ಟು ಮೂಟೆ ಕಟ್ಟುತ್ತಾನೆ ಆದರೆ ಹುನಗುಂದ ಪಿಡಬ್ಲ್ಯೂಡಿ ಅಧಿಕಾರಿಗಳು ಎಲ್ಲಿದ್ದಾರೆ ಗೊತ್ತಿಲ್ಲ ಅಲ್ಲೇ ಕಚೇರಿಯಲ್ಲಿ ಕುಳಿತು ಫೋಟೋ ನೋಡಿ ತಮಗೆ ಬರಬೇಕಾದ ಪಾಲು ಪಡೆದು ಬಿಲ್ ಪಾಸ್ ಮಾಡುವ ವಿಚಾರದಲ್ಲಿ ಇದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿದ್ದಾರೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆ ಬಗೆಹರಿಸಿ ಸಾರ್ವಜನಿಕರಿಂದ ಮೆಚ್ಚುಗೆ ಪಡೆಯಬೇಕಾಗಿದೆ ಏನು ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕು ಅದು ಕೆಲಸನೇ ಮಾಡಿ ಇವರು ಪಟ ಪಟ ಪೇಂಟ್ ತೊಡ್ಯೋದು ಪ್ಲಾಸ್ಟರ್ ಮಾಡದ್ ಪೇಂಟ್ ತೊಡ್ದಾರೆ ಎಲ್ಲ ಬಿಲ್ ಹ ತಗೊಂಡೋಗ ನಾವು ಬಂದು ಕೇಳಿದ್ರೆ ನಮ್ಗೆ ಬಂದಿರೋದ ಇಷ್ಟು ಎಸ್ಟಿಮೇಟ್ನೇ ಅದು ಇಲ್ಲ ಬರೀ ರಾಮಾಯಣ ಹೇಳ್ತಾರ ನೋಡ್ರಿ ಇಲ್ಲೇ ಸಿಮೆಂಟ್ ಇಲ್ಲ ಇಲ್ಲಿ ಸಿಮೆಂಟ್ ಇಲ್ಲ ಬರೀ ಯಾರೊಬ್ಬರು ಹಿಂಗೆ ಜಾರ್ಸ್ ಹೋದ್ರ ಬಿದ್ದು ಒಪ್ಪೋಲ್ಲ ಏನಿಲ್ಲ ಅಲ್ಲಿ ನೋಡ್ರಿ ಎಲ್ಲ ಇದದು ಕಳಪೆ ಕಾಮಗಾರಿ ವನಂತ ಹಳ್ಳು ಬಂದ್ರ ಮ್ಯಾಗ ನೀರ್ ಸಿಗ್ತೈತಿ ಯಾರು ಕೇಳಾರಿಲ್ಲ ಇಲ್ಲ ಹೇಳಾರ ಇಲ್ಲಿ ಇವ್ರಿಗೆ ಕಾಂಟ್ರಕ್ಟ್ ಯಾವಾಗ ಬರ್ತಾರೆ ಅನ್ನೋದ ಗೊತ್ತಿಲ್ಲ ನಮ್ಮೂರಾಗ ಸಾರ್ವಜನಿಕರು ಯಾರು ಕೇಳಕ್ ಬಂತಂದ್ರೆ ನಮ್ಗೆ ಅವ್ರ ನಂಬರ್ ಇಲ್ಲ ಇವ್ರ ನಂಬರ್ ಇಲ್ಲ ನಮ್ಗೇನು ಬಂದಿರೋದ ಇಷ್ಟು ಅಂತ ಹೇಳಿ ಆಳು ಪುರಾಣ ಹೇಳ್ತಾರೆ ಇವರು ಉದ್ಘಾಟನೆ ಇಲ್ಲ ಅಂತ ಬಂದರೆ ಉದ್ಘಾಟನೆ ಉದ್ಘಾಟನೆ ಸರ್ ಇಲ್ಲಿ ನೋಡ್ರಿ ಇವರು ಬಿಲ್ ತಕೊಂಡ ಸಲ ಮಾಡಿ ತರಾ ಸುಳ್ಳಿ ಕೆಲಸ ರಾಡ್ ಸತಿ ಕಟ್ ಮಾಡಿದ್ರಿ ಈ ರಾಡ್ ಕಟ್ ಮಾಡಿಲ್ಲ ಹಂಗ ಪೇಂಟ್ ಹೊಡೆದು ಹೆಸ್ರು ಬಾರದು ಉದ್ಘಾಟನೆ ಮಾಡ್ಯಾರ ಹಂಗ ಇದು ಮಾಡ್ಕೊಂಡು ಬಿಲ್ ಮಾಡಕ್ಕೆ ಹೋಗ್ಬಿಟ್ರಿ ಇವು ಇಲ್ಲಿ ಇದು ನಾಡ್ಬಿಟ್ರ ಮತ್ತೆ ನೋಡಿದಾಗ ಅಲ್ಲಿ ನಾಡಕ್ಕೆ ಬಿಟ್ರ ಆ ಸೈಡ್ ಅಂದರು ಪೂರ ಇದನ್ನೇ ಇಲ್ಲ ಕ್ಯೂರಿಂಗೇ ಇಲ್ಲ ಒಬ್ರು ಯಾರ ಕಸಿದ್ ಮನುಷ್ಯ ಜಾರಿಗೆ ಓದ್ಬಿಟ್ರೆ ಮೂರ್ದು ಬಿಟ್ಬಿಡ್ತಾವೆ ಅವು ಇಷ್ಟು ಇವ್ರು ರೇಟ್ ಮಾಡ್ಯಾರ ಇಲ್ಲೂ ಮಾಡೋರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಕೆಲಸ ಪರಿಶೀಲನೆ ಮಾಡೇ ಬಿಲ್ ಮಾಡಬೇಕು ಇಲ್ಲಪ್ಪ ಅಂತಂದ್ರೆ ನಮ್ಮ ಜನರ ಅಭಿಪ್ರಾಯ ಏನಾಯ್ತಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳದ್ದು ಈ ಕಾಂಟ್ರಾಕ್ಟ್ ಜೊತೆ ಕೈವಾಡ ಐತೆ ಅಂದ್ರೆ ನಮ್ಗೆ ಯಾಕೆ ಡೌಟ್ ಬರೋಕತ್ತೈತೆ ರೀ ಇಲ್ಲಪ್ಪ ಅಂದ್ರೆ ಯಾಕೆ ಕಾಂಟ್ರಾಕ್ಟರ್ ಆಗಿ ಈ ತರ ವರ್ಕ್ ಯಾರು ಮಾಡಲ್ರಿ ಮೂರು ವರ್ಷ ಆಗೈತಿ ಬ್ರಿಡ್ಜ್ ಮಾಡೋಕೆ ಈಗ ಕೂಲೋ ಇಲ್ಲಿ ತನಕ ಹೊಸ ಕೂಲಾ ಮಾಡಿದ್ರು ಕೆಲಸ ಐತಿ ನೋಡಿ ನೋಡಿ ಸ್ವಲ್ಪ ವಿಡಿಯೋ ಮಾಡಿದ್ರು ನೋಡ್ರಿ ಪೂರಾ ಖರ್ಚ ಹಾಕಿ ನಾಳೆ ಹಾಕಿ ಕ್ಯಾಮ್ರಾಕ್ರೆ ಅಲ್ಲಿ ತಲೆ ಆಯ್ತು ಹಾಳಾಗ ನೀರು ಹೋಗುತ್ತಾಕ್ಟರ್ಟ್ ಆಯ್ತಿ ಲೋಕಿ ಒಳಗೊಂದು ಪಿ ಡಬ್ಲಾಕಿ ಅವ್ರನ್ನ ಕೇಳಿದ್ರೆ ಅಂತ ಹೇಳ್ತಾರೆ ಅವ್ರು ಸರ್ ಆ ಕ್ಯಾಮ್ರಾ ಹಾಕಿ ನೀರಿನ ಹೊರತಕ್ಕ ಆ ನಮ್ಮನಿ ಕಲ್ಲ ಒಂದ್ರಿ ನಾಳೆ ಇವ್ರ ಹಾಕಿದಂತ ಈ ಚೆಕ್ ಮಾಡ್ರಿ ಮಾಡ್ಬೇಕಂತ ಅವ್ರ್ ಅವರು ಪಟ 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 ಇಲ್ಲಿ ಹಾಕೊಂಡು ಬಿಲ್ ಎತ್ಕೊಂಡು ವರ್ಕ್ ಇದ್ ಮಾಡ್ತಾರ ಕಾಂಟ್ರಾಕ್ಟರ್ ಕೇಳಿದ್ರ ಎಲ್ಲಾ ಬಸ್ ಅಡ್ಡಾಡಕತ್ತ ಎಲ್ಲಾ ಉದ್ಘಾಟನೆ ಮಾಡಲ್ಲ ಏನೂ ಇಲ್ಲ ನಡಿಲಿ ಏನಿದ್ ವರ್ಕ್ ಇದೇನ್ ಆಡ ಹುಡ್ರ ಕೆಲಸ ಇವ್ರ ಕಾಂಟ್ರಾಕ್ಟರ್ ಅಂತ ಏನ ಕಾಂಟ್ರಾಕ್ಟರ್ ನನ್ ಗೊತ್ತ ಮಾಡ್ಯಾರ ಇಲ್ಲ ಏನಿಲ್ಲ ಪೇಂಟ್ ಹೊಡ್ಕೊಂಡು ಹೊಂಟ್ರ ಕೇಳಿದ್ರ ಕೆಲ್ಸಗಾರಿಗೆ ಹೇಳೇ ಕಳ್ಸ್ಯಾರ ಯಾರ ನಂಬರ್ ಕೇಳಿದ್ರು ಕೊಡಬಾರೀ ಯಾರು ಏನು ಮಾಡಿದ್ರು ಇದು ಮಾಡಬೇಡ್ರಿ ಗ್ರಾಮಸ್ಥರು ಹೇಳಿ ನಿಮ್ಮ ಪುಸ್ತಿ ನಿಮ್ ಕೆಲಸ ಮಾಡ್ರಿ ಅಂತ ಅವ್ರಿಗೆ ಕಳ್ಸಿ ಬಿಟ್ರಿ ಅವರು ಇವ್ರು ಇರೋದ ಕಾಂಟ್ರಾಕ್ಟ್ ಏನಪ್ಪ ಅಂತ ಯಾರ ಕೇಳಕ್ಕೆ ಬಾರ ಗ್ರಾಮಸ್ಥರಿಗೆ ಅವ್ರಿಗೆ ಧಮಕಿ ಮಾಡೋದು ಅವ್ರಿಗೆ ಇದು ಮಾಡೋದು ಇಂಥದ್ದು ಇವ್ರ ವರ್ತನೆ ಆ ಕಾಂಟ್ರಾಕ್ಟ್ ಯಾರು ಅನ್ನೋದು ಅವ್ರ ನೋಡಿಲ್ಲ ಅವು ಬರೀ ಕಳಪೆ ಕಾಮಗಾರಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ನೀವು ನೋಡ್ಬಾರ್ದು ಈ ನಂಬರ್ ನೀರು ನೋಡ್ತಕ್ಕ ಇದೇ ಮಣ್ಣನ ಏನೋ ಒಂದು ವಾಜಿ ಮಳಿ ಬಂತಪ್ಪ ಅಲ್ಲಿ ತನ ಮ್ಯಾಲೇಜ್ ಆ ಗ್ರಾಮಸ್ಥರು ಅಡ್ಡಾಡೋದ್ ಇವಾಗ ನಾಳೆ ಬಸ್ ಬಿದ್ದ ಗೊತ್ತಾಗತ್ತ ಅವ್ರಿಗೆ ಬಸ್ ಬಿದ್ದರು ಅವ್ರಿಗೆ ಅಂದ್ರೆ ಗಾಳಿ ನೋಡಿದ್ರಿ ಕೆಳಗ ಏನೂ ಹೇಳ್ಬೇಕಾಗಿಲ್ಲ ಒಂದು ರಾಡ್ ಕಟ್ ಮಾಡಿಲ್ಲ ಕೆಳಗೆ ಪರಿಶೀಲ ಮಾಡಿಲ್ಲ ನೀರ್ ಯಾವ ತರ ಹೋಗ್ಬೇಕನ್ನೋದ್ ಒಂದು ಎಸ್ಟಿಮೇಟ್ ಅನ್ನೋದ ಇಲ್ಲ ಏನ್ ಕೆಲಸ ಮಾಡ್ಯಾರಿಕ ಒಂತರ ಇದಾಗತ್ತೆ ಇದು ಗೌರ್ಮೆಂಟ್ ಹಿಂಗೈತು ಏನ್ ಕೆಲಸ ಮಾಡಾರ ಹಿಂಗ್ ನಮ್ಗತ್ತ ಒಂದು ತಿಳಿವಲ್ಕು ಈಗ ನೋಡ್ರಿ ಅಲ್ಲೆಲ್ಲ ಅಷ್ಟು ನೀರು ಕೋರ್ಸಿ ಓದೋಕಂದ್ರೆ ಅದು ಏನೋ ಅದನ್ನು ಸೇಫ್ಟಿ ಮಾಡಿ ಕೊಡ್ಬೇಕು ಸೇಫ್ಟಿ ಮಾಡ್ಲಾರ್ದನ ಆಮೇಲೆ ಖರ್ಚು ಹಾಕಿದ್ರು ಮಾಡ್ರಿ ಆ ಖರ್ಚ ನೀರಿನ ಕೋರ್ಸಿ ತಡೆಯಂಗಿಲ್ಲ ಇದು ನೋಡಿ ಇದೆಲ್ಲ ಹೇಳ್ತಾಯ್ತು ಇಷ್ಟೆಲ್ಲ ಕೊರೆಬೇಕಂದ್ರೆ ಅದೆಲ್ಲ ಅಷ್ಟು ಬರೆ ಬಲಾರ್ದ ಇರೋದಿಲ್ಲ ಅದಕ್ಕೆ ದಯವಿಟ್ಟು ಇದನ್ನ ಏನೈತಿ ವಾಪಸ್ ಕೈ ಕ್ರಮಗೊಂಡು ಮುಂದೆ ಈ ರೋಡ್ ಮಾಡೋರ ಅವರ ಈ ಬ್ರಿಡ್ಜ್ ಮಾಡಾರ ಅವರ ರೋಡ್ ಮಾಡಾರ ಅಟ್ಲೀಸ್ಟ್ ಅವ್ರು ಮುಂದೆ ಹೇಳ್ಕೊಂಡು ಇದು ನಿಂದ್ರಲ್ರಿ ಅಂತ ಹೇಳಿ ಕೆಲಸ ಕಂಪ್ಲೀಟ್ ಮಾಡ್ತಾರೆ ಅಂದ್ರೆ ಅವರು ಮಾಡಿಲ್ಲ ಎಲ್ಲ ಇನ್ಕಂಪ್ಲೀಟ್ ಕೆಲಸ ಯಾವುದು ಪರಿಪೂರ್ಣವಾಗಿ ಇಲ್ಲ ಯಾರು ಕೇಳಕ್ ಹೋದ್ರ ಎಸ್ಟಿಮೇಟ್ ನಾಗ ಇರೋದಾ ನಾವು ಮಾಡೋದ ಎಷ್ಟೋ ಯಾಕಂದ್ರೆ ಎಸ್ಟಿಮೇಟ್ ಪ್ರಕಾರ ಎಸ್ಟಿಮೆಂಟ್ ಪ್ರಕಾರ ಅವ್ರು ಮಾಡೋದಿಲ್ಲ ಬೀಳ್ತಕ್ಕ ಬಿಲ್ ತಕ್ಕನ ಸಂಬಂಧ ಕೆಲಸ ಮಾಡ್ತಾರ ನಾವ್ ಯಾರು ಕೇಳಕ್ ಹೋದ್ರೆ ಅಂದ್ರೆ ಯಾಕಂದ್ರೆ ನಾವು ಮ್ಯಾಲೆ ಹೋಗಿ ಕೇಳಕ್ಕಾಗಲ್ಲ ನಾವು ಹಳ್ಳಿ ಜನ ಇಲ್ಲೆಲ್ಲ ನಾವು ಹೊಲಮನೆ ಕೆಲಸ ಮಾಡಿದ್ರಾಗ ರಗಡ ಅಲ್ಲಿ ಹೋಗಿ ಇವ್ರು ಏನು ಕೇಳಂಗಿಲ್ಲ ನಾವು ಮಾಡಿದಷ್ಟು ಬಂತು ಬಂದಷ್ಟು ಬಂತು ಅಂತ ಹೇಳಿ ಮಾಡ್ಯಾರ ನೋಡಿ ಇದನ್ನ ಇದಕ್ಕೆ ಯಾರು ಹೊಣೆಗಾರ ಅದು ಗೊತ್ತಿಲ್ಲ ನಾಳೆ ಮಾಡ್ತಿರಲ್ಲ ಮೇಡಮ್ ಆಗಿರ್ಲಿ ಸರ್ ಆಗಿರ್ಲಿ ಆ ಡಿಪಾರ್ಟ್ಮೆಂಟ್ ಯಾರೇ ಆಗಿರ್ಲಿ ಅವ್ರ ಸಂಬಂಧಪಟ್ಟರು ದಯವಿಟ್ಟು ಇದನ್ನ ಬಂದು ಪರಿಶೀಲನೆ ಮಾಡಿ ಅದನ್ನ ಬಿಲ್ ಸ್ಯಾಂಕ್ಷನ್ ಮಾಡ್ಬೇಕಂತ ಎಷ್ಟು ನಾನು ಇಲ್ಲಿ ನಾಳೆ ನಮ್ಮ ಗ್ರಾಮಸ್ಥರಿಗೆ ಯಾರಿಗಾರ ಅನಾನುಕೂಲ ಆಗಲಿ ಯಾರೇ ಬಿಲ್ ಇದು ಮಾಡ್ಲಿ ಏನೇ ಆಗಲಿ ನಮ್ಮ ಸಾರ್ವಜನಿಕರಿಗೆ ಯಾರಿಗೆ ಅಸ್ತವ್ಯಸ್ತ ಏನೇ ಆಗಲಿ ಏನಲ್ಲ ಆದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ ಈ ಕಾಂಟ್ರಾಕ್ಟ್ರೇ ಕಾರಣ ಈ ಗೋರ್ಮೆಂಟೇ ಕಾರಣ